ನಮಸ್ತೆ, ನಾನು ಡಾಕ್ಟರ್ ಸಾತ್ವಿಕ್ ಪಿ ಜಿ ಅಂತ, ನರರೋಗ ಶಸ್ತ್ರಚಿಕಿತ್ಸಾ ತಜ್ಞ. ನ್ಯೂರೋ ಭಾರತ ಆಸ್ಪತ್ರೆ ಶಿವಮೊಗ್ಗದಲ್ಲಿ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಇಂದು ನಾನು Head Injury, ತಲೆಯ ಅಪಘಾತದ ಬಗ್ಗೆ ಸಂಕ್ಷಿಪ್ತವಾಗಿ ನಿಮ್ಮೊಟ್ಟಿಗೆ ನನ್ನ ಅನಿಸಿಕೆ, ಅನುಭವವನ್ನು ಹಂಚಿಕೊಳ್ತೇನೆ. Head Injury ಅಥವಾ ತಲೆಗೆ ಪೆಟ್ಟು ಅಂದರೆ ಏನು? ತಲೆಗೆ ಯಾವುದೇ ರೀತಿಯ ಒಂದು ಅಪಘಾತವಾದಾಗ ಅದಕ್ಕೆ Head Injury ಅಂತ ಹೇಳ್ತೀವಿ. ನಾವು ಯಾವ ಕಡೆ ನೋಡಿದರೂ, ಎಲ್ಲಿ ನೋಡಿದರೂ ಪ್ರತಿ ದಿನ ಪ್ರತಿನಿತ್ಯ ನಮ್ಮೂರಲ್ಲಿ ಬೇರೆ ಊರಲ್ಲಿ Head Injury ಆಗ್ತಾ ಇರೋದನ್ನು ನೀವು ಕೇಳ್ತಾ ಇದ್ದೀರಾ. ನಮ್ಮ ಭಾರತದಲ್ಲಿ ಸರಿಯಾದ ಅಂಕಿಅಂಶಗಳಿಲ್ಲ, ಬಟ್ ವಿಶ್ವದಲ್ಲಿ ಆ ಅಂಕಿಅಂಶಗಳು ತೆಗೆದು ನೋಡಿದಾಗ ಸುಮಾರು ಅರವತ್ತೊಂಬತ್ತು ಮಿಲಿಯನ್ನಷ್ಟು ಜನರು ಪ್ರತಿ ವರ್ಷ ಇದರಿಂದ ನೋವು ನರಳನೆ ಅನುಭವಿಸುತ್ತಿದ್ದಾರೆ ಅಂತ ಹೇಳ್ತೀನಿ. ಸಿ ಇದನ್ನು ಎಕ್ಸ್ಪ್ಲೇನ್ ನಾನು ಹೇಗೆ ಸ್ಟಾರ್ಟ್ ಮಾಡ್ತೀನಿ ಅಂದರೆ, Head Injury ಅಂದರೆ ತಲೆಗೆ ಯಾವುದೇ ರೀತಿ ಆಗಿರುವ ಒಂದು ಅಪಘಾತ. ಅದು ಸಣ್ಣದಾಗಿ ಒಂದು ಗಾಯ ಆಗಿರ್ಬೋದು, ಅಥವಾ ತಲೆಯ ಮುಖದ ಮೂಳೆ ಮುರಿದಿರ್ಬೋದು, ಅಥವಾ ಇನ್ನೂ ಜೋರಾಗಿ ತಲೆ ಒಳಗಡೆ ರಕ್ತ ಸೋರಿರ್ಬೋದು. ಇದಕ್ಕೆ ತಲೆಯ ಅಪಘಾತ ಅಂತ ಹೇಳ್ತಾರೆ. ಹೇಗಾಗುತ್ತೆ ಅಂದರೆ, ಸಾಮಾನ್ಯವಾಗಿ ಈಗಿನ ಫಸ್ಟ್ ಕೆಟಗರಿಯಲ್ಲಿ ಆಕ್ಸಿಡೆಂಟ್ ಅನ್ನೋದೇ ಇಂಪಾರ್ಟೆಂಟ್ ಕಾಸ್. ಎರಡನೇದು ಅಸಾಲ್ಟ್ ಅಥವಾ ಕೈ ಜಾರಿ ಬಿದ್ದಿರೋದು, ಫಾಲ್, ಸೆಲ್ಫ್ ಫಾಲ್ ಅದಿರ್ಬೋದು. ಅಥವಾ ನಮ್ಮ ಈಗ high activity, high speed activities, high velocity activities, sports related ಇಂಜುರಿಗಳು ಅವೂ ಆಗ್ಬೋದು. ಅಥವಾ ಯಾರೋ ಒಬ್ಬರು ಬಂದು ಹೊಡೆದಿರ್ಬೋದು. ಇವೆಲ್ಲ ಕಾರಣದಿಂದ ನಮಗೆ ತಲೆಗೆ ಅಪಘಾತ ಆಗುತ್ತೆ. ಆ ಅಪಘಾತ ಆದಾಗ ಪೇಷಂಟ್ ಅಥವಾ ರೋಗಿ ಯಾವ ಥರ ಕಂಪ್ಲೇಂಟ್ಸ್ ಕೊಡ್ತಾನೆ ಅಂದರೆ, ಸಾಮಾನ್ಯವಾಗಿ ತಲೆನೋವು ಇರುತ್ತೆ, ಅಥವಾ ಎಚ್ಚರ ತಪ್ಪಿರುತ್ತೆ, ವಾಂತಿ ಆಗಿರುತ್ತೆ, ಕಿವಿಯಿಂದ, ಮೂಗಿಂದ, ಬಾಯಿಂದ ರಕ್ತ ಸೋರಿರ್ಬೋದು, ನೆನಪಿನ ಶಕ್ತಿಯಲ್ಲಿ ವ್ಯತ್ಯಾಸ ಆಗಿರ್ಬೋದು, ಅಥವಾ ಕೈಕಾಲಿನಲ್ಲಿ ಸ್ವಾಧೀನ ಕಮ್ಮಿ ಆಗಿರ್ಬೋದು, ಅಥವಾ ಫಿಟ್ಸ್ ಅಥವಾ ಪಾರ್ಶ್ವವಾಯು ಆ ಕಂಪ್ಲೇಂಟಲ್ಲಿ ಬರ್ತಾರೆ. ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಆದಾಗ ಬಂದಾಗ ನಾವು ನೋಡೋದು ಆ ರೋಗಿನ ಒಂಥರ ಆಗಿದ್ದರೆ, ಅಥವಾ ಯಾರಿಗೋ ಆದಾಗ ಆ ಜಾಗದಲ್ಲಿ ನಾವೇನು ಮಾಡಬೇಕು ಅನ್ನೋದನ್ನು ಕೂಡ ನಾನೊಂದು ಮಾಹಿತಿ ಕೊಡ್ತೀನಿ. ಫಾರ್ ಎಕ್ಸಾಂಪಲ್, ನೀವು ಹೋಗ್ತಾ ಇದ್ದೀರಾ, ಯಾರೋ ಒಬ್ಬರಿಗೆ ಆಕ್ಸಿಡೆಂಟ್ ಆಗಿದೆ, ಅಥವಾ ನೀವು ನಡ್ಕೊಂಡು ಹೋಗ್ಬೇಕಾದ್ರೆ ಯಾರೋ ಒಬ್ಬರು ಜಾರ್ ಬಿದ್ದರು. ಫಸ್ಟ್ ನೀವೇನು ಮಾಡಬೇಕು ಅಂದರೆ, ಆ ವ್ಯಕ್ತಿನ ಒಂದು ಹುಷಾರಾಗಿ ಆ ಜಾಗದಿಂದ ಬೇರೆ ಜಾಗಕ್ಕೆ ಅಥವಾ ಸುರಕ್ಷಿತವಾದ ಜಾಗಕ್ಕೆ ಅಥವಾ ಸ ಸಮಾಧಾನ ಇರೋ ಒಂದು ಜಾಗಕ್ಕೆ ಅದನ್ನು ರಿಪ್ಲೇಸ್ ಮಾಡಬೇಕು. ಅಂದರೆ ಈಗ ಕಾರ್ಲಿ ಆಕ್ಸಿಡೆಂಟ್ ಆಗಿದೆ, ಕಾರಿಂದ ಕೆಳಗಿಳಿಸಿ, ಅಥವಾ ಬಿದ್ದು ಯಾವುದೋ ಒಂದು ಗುಂಡಿಗೆ ಬಿದ್ದಿದ್ದಾನೆ ಅಥವಾ ಚರಂಡಿಗೆ ಬಿದ್ದಿದ್ದಾನೆ, ಹುಷಾರಾಗಿ ಅವನನ್ನು ಒಂದು ಕಡೆ ಸುರಕ್ಷಿತವಾದ ಜಾಗದಲ್ಲಿ ಒಂದು ಫಸ್ಟ್ ಇದು ಮಾಡಿ. ಎಲ್ಲಾದರೂ ಬಾಯಲ್ಲಿ ಉಸಿರಾಡಲಿಕ್ಕೆ ಏನೋ ತೊಂದರೆ ಇದೆ, ಬಿಗಿಯಾದ ಬಟ್ಟೆ ಇದೆ, ಅಥವಾ ಯಾವುದೋ ಒಂದು ಭಾರವಾದ ವಸ್ತು ಅವರ ಎದೆ ಮೇಲಿದೆ, ಅದನ್ನೆಲ್ಲ ಫಸ್ಟು ಅದರಿಂದ ತೆಗೆದು ಸರಿ ಅವ್ರಿಗೆ ಉಸಿರಾಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ಅದಾದಮೇಲೆ ಎಲ್ಲಾದರೂ ಬ್ಲೀಡಿಂಗ್ ಆಗ್ತಾಯಿದೆ, ಅಲ್ಲೊಂದು ಪ್ರೆಷರ್ ಕೊಟ್ಟು ಬ್ಯಾಂಡೇಜ್ ಮಾಡ್ಬೋದು. ಬ್ಯಾಂಡೇಜ್ ಮಾಡಲಿಕ್ಕೆ ಏನು ಸಿಗುತ್ತೆ ಅದು ಮಾಡಿ. ಅವರ ವೇಲ್ ಆಗಿರ್ಬೋದು, ಯಾವುದೋ ಒಂದು ಕರ್ಚೀಫ್ ಆಗಿರ್ಬೋದು, ನಿಮಗೇನು ಸಿಗುತ್ತೆ ಅದನ್ನು ಮಾಡಬೇಕಾಗತ್ತೆ. ಅದಾದಮೇಲೆ ಒಂದು ಕಾಲು ಮುರಿದಿದೆ, ಒಂದು ಕೈ ಮುರಿದಿದೆ ಅಂದಾಗ ಅದಕ್ಕೇನೋ ಒಂದು ಸಪೋರ್ಟ್ ಮಾಡಲಿಕ್ಕೆ ಒಂದು ಬಟ್ಟೆ ಮೂಲಕ ಅಥವಾ ಅಂಗಿಯ ಬಟನ್ ತೆಗೆದು ಆ ಕೈ ಕೈನ ಅಂಗಿ ಒಳಗೆ ಹಾಕಿ ಆ ಮೂಮೆಂಟ್ನ ರೆಡ್ಯೂಸ್ ಮಾಡಿದರೆ ಅವ್ರು ನೋವು ಕಮ್ಮಿ ಆಗುತ್ತೆ. ಆ ಥರ ಮಾಡೋದು ಒಳ್ಳೆಯದು ಅಂತ ಹೇಳ್ತೀವಿ. ನಾವು ಈ Head Injury ಪೇಷಂಟಲ್ಲಿ ಒಂದು ತಪ್ಪು ಮಾಡ್ತೀವಿ, ಏನು ಅಂದರೆ ಅಯ್ಯೋ ಪಾಪ ಏನೋ ಆಗಿದೆ ಅಂತ ಇಮ್ಮಿಡಿಯೇಟಾಗಿ ನೀರು ಕೊಡೋದೊಂದು ಮಾಡ್ತೀವಿ. ಅದು ಮಾಡಬಾರ್ದು. ಯಾಕಂದರೆ ಅವನ ತಲೆಯಲ್ಲಿ ಏನಾಗಿರುತ್ತೆ ಏನು ಅನ್ನೋದು ಗೊತ್ತಿರಲ್ಲ. ಕೆಲವೊಮ್ಮೆ ವಾಂತಿಗೆ ಒಳಗಾಗ್ತಾರೆ, ತಲೆಯಲ್ಲಿ ಬ್ಲೀಡಿಂಗ್ ಆಗಿ ಪ್ರೆಷರ್ ಜಾಸ್ತಿ. ಅಂಥ ಸಿಚುವೇಷನಲ್ಲಿ ನನ್ನ ಕಿವಿ ಮಾತೇನು ಅಂದರೆ, ಸ್ಕ್ಯಾನ್ ಆಗೋ ತನಕ ನೀರು ಕೊಡಬಾರ್ದು. ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂದರೆ, ನೀವು ನೀರು ಕೊಟ್ರಿ, ವಾಂತಿ ಆಯಿತು, ಅವಾಗ ಏನಾಗುತ್ತೆ, ಆ ವಾಂತಿ ಊಟ ವಾ ನೀರು ಮತ್ತು ಅವ್ರು ಮಾಡಿರೋ ಊಟ ವಾಂತಿಯಲ್ಲಿ ಶ್ವಾಸಕೋಶಕ್ಕೆ ಹೋಗುತ್ತೆ, ಸಮಸ್ಯೆ ಇನ್ನೂ ದೊಡ್ಡದಾಗತ್ತೆ. ಹಾಗಾಗಿ ಏನೂ ಕೊಡಬೇಡಿ ಅಂತ ನನ್ನ ಕಿವಿ ಮಾತು. ಇಂಥ ವ್ಯಕ್ತಿ ನಾವು ಯಾವಾಗಲೂ ಹೆಸಿಟೇಟ್ ಮಾಡಬಾರ್ದು. ಆ ಥರ ಆಗಿದ್ದ ಕೂಡಲೇ ಇಮ್ಮಿಡಿಯೇಟಾಗಿ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡ್ಬೋದು, ಆ್ಯಂಬುಲೆನ್ಸ್ನವ್ರಿಗೆ ಇನ್ಫಾರ್ಮ್ ಮಾಡ್ಬೋದು, ಅಥವಾ ಈಗ ಅರ್ಥ್ಕ್ವೇಕ್ ಆಗಿ ಅಥವಾ ಏನೋ ಇದಾಗಿ ಯಾರಿಗೂ Head Injury ಆದಾಗ ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟಿಗೆ ಇನ್ಫಾರ್ಮ್ ಮಾಡೋದು ಒಂದು ಕರ್ತವ್ಯ, ಡ್ಯೂಟೀಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಪೇಷಂಟ್ನ ನಿಮಗೆ ಸಿಕ್ಕಿದ್ದಾರೆ, ಇವ್ರನ್ನ ನೀವು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆಸ್ಪತ್ರೆಯಲ್ಲಿ ಏನಾಗುತ್ತೆ, ಅಲ್ಲಿ ಇರುವ ಸಿಸ್ಟರು ಡಾಕ್ಟ್ರು ನೋಡ್ಬಿಟ್ಟು ಅವ್ರಿಗೆ ಫಸ್ಟ್ ಅವರ ಏರ್ವೇ, ಉಸಿರಾಟದ ಏನಾರು ಪ್ರಾಬ್ಲಮ್ ಇದೆಯಾ, ಬ್ರೀದಿಂಗಲ್ಲಿ ಏನಾರು ಪ್ರಾಬ್ಲಮ್ ಇದೆಯಾ, ಅಥವಾ ಸರ್ಕ್ಯುಲೇಷನಲ್ಲಿ ಏನಾರು ಪ್ರಾಬ್ಲಮ್ ಇದೆಯಾ ಅಂತ ಎಲ್ಲ ಫಸ್ಟ್ ಚೆಕ್ ಮಾಡಿ ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಡ್ತಾರೆ. ಕೊಟ್ಟಾಗ್ಬಿಟ್ಟು ಪೇಷಂಟ್ನ ಸ್ಟೆಬಿಲೈಸ್ ಮಾಡ್ತಾರೆ. ಆ ಸ್ಟೆಬಿಲೈಸ್ ಆದಮೇಲೆ ಅವರನ್ನು ಅವರಿಗೆ ವಿವಿಧ ರೀತಿಯ ಸ್ಕ್ಯಾನ್ಗಳು, ಎಕ್ಸ್ರೇಗಳು ಮಾಡಲಾಗುತ್ತೆ. ಈ ಸ್ಕ್ಯಾನ್ ಮಾಡಿ ನೋಡಿದಾಗ ಸಾಮಾನ್ಯವಾಗಿ ತಲೆಗೆ ಪೆಟ್ಟು ಬಿದ್ದಾಗ Head Injury ಅಂತ ಇದ್ದಾಗ ಸಿ ಟಿ ಸ್ಕ್ಯಾನ್ ಮಾಡ್ತಾರೆ. ಈ ಸ್ಕ್ಯಾನಲ್ಲಿ ನಮಗೆ ಏನೇನು ಗೊತ್ತಾಗುತ್ತೆ ಅಂದರೆ, ಆಗಿರುವ ಗಾಯಗಳು, ಮುರಿದಿರುವ ಮೂಳೆಗಳು, ಸೋರಿರೋ ರಕ್ತಗಳು, ರಕ್ತ ಯಾವ ಜಾಗದಲ್ಲಿ ಸೋರುತ್ತೆ ಅನ್ನೋದ್ರ ಮೇಲೆ ವಿವಿಧ ಹೆಸರುಗಳಿದೆ. ಲೈಕ್ ಎಸ್ ಎ ಎಚ್ ಅಂತ ಇರುತ್ತೆ, subarachnoid haemorrhage, subdural haemorrhage, extradural haemorrhage ಅಥವಾ ಕಂಟ್ಯೂಷನ್ ಅಂತ ಹೇಳಿ ಇರುತ್ತೆ. ಇವೆಲ್ಲ ಸ್ಕ್ಯಾನಿನ ಮೂಲಕ ಗೊತ್ತಾಗುತ್ತೆ. ಅದಾದಮೇಲೆ ಪೇಷಂಟಿಗೆ ಹೆಡ್ ಇಂಜುರಿಯ ಸಿವಿಯಾರಿಟಿ ಎಷ್ಟು ತೀಕ್ಷ್ಣತೆ ಇದೆ ಅನ್ನೋದನ್ನ ಒಂದು score, G C S score ಮೂಲಕ ನಾವು ಗ್ರೇಡ್ ಮಾಡ್ತೀವಿ. Head Injury ಮೈಲ್ಡ್ ಅಂತ ಇರುತ್ತೆ, ಅಥವಾ ಸಿವಿಯರ್ ಅಂತ ಇರುತ್ತೆ, ಅಥವಾ ಎರಡರ ಮಧ್ಯೆ ಮಾಡ್ರೇಟ್ ಅಂತ ಇರುತ್ತೆ. ಈ ಮೈಲ್ಡ್ ಅನ್ನೋದು G C S Glasgow coma score scale ಪ್ರಕಾರ ಹದಿನೈದು ಇದ್ದರೆ ಅದನ್ನು ಸಿಂಪಲ್ ಇಂಜುರೀಸ್, ಅವ್ರನ್ನ ಮಾತ್ರೆ ಕೊಟ್ಟು ಒ ಪಿ ಡಿ ಬೇಸಿಸ್ ಮೇಲೆ ನಾವು ಕಳಿಸ್ತೀವಿ. ಅದೇ ಸಿವಿಯರ್ Head Injury ಇರುತ್ತೆ, ಅವ್ರದ್ದು ಜಿ ಸಿ ಎಸ್ ಎಂಟು ಅಥವಾ ಎಂಟರಕ್ಕಿಂತ ಕೆಳಗಡೆ ಇರುತ್ತೆ. ಅಂಥ ಸಿಚುವೇಷನಲ್ಲಿ ಅವ್ರಿಗೆ ರಕ್ತ ಸೋರಿರೋ ಜಾಸ್ತಿ ಇರುತ್ತೆ, ಅವ್ರನ್ನೆಲ್ಲ ನಾವು ಇನ್ ಅಡ್ಮಿಟ್ ಮಾಡಿ ರಕ್ತ ಸೋರಿರೋ ಪ್ರಮಾಣದ ಮೇಲೆ ಆಪ್ರೇಷನ್ ಮಾಡಬೇಕಾಗ್ಬೋದು. ವಿವಿಧ ರೀತಿಯ ಚಿಕಿತ್ಸೆಗಳು ಇರುತ್ತದೆ. ಆಮೇಲೆ ಅದೇ ಮಾಡ್ರೇಟ್ ಅಂದರೆ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, G C S between nine to twelve ಇದ್ದಾಗ ಮಾಡ್ರೇಟ್ Head Injury ಅಂತ ಹೇಳ್ತೀವಿ. ಇವೆಲ್ಲ ಇನ್ವೆಸ್ಟಿಗೇಷನ್ಸ್ ಎಲ್ಲ ಮಾಡಿರ್ತೀವಿ. ಅದರಲ್ಲಿರೋ ಸಮಸ್ಯೆ ಪ್ರಕಾರ ನಾವು ಟ್ರೀಟ್ಮೆಂಟ್ ಕೊಡ್ತಾರೆ. ಟ್ರೀಟ್ಮೆಂಟ್ಗಳನ್ನೇನು, ಒಂದು ನೋವಿಗೆ ಇಂಜೆಕ್ಷನ್, ಇನ್ನೊಂದು ಇನ್ಫೆಕ್ಷನ್ಗೆ ಆ್ಯಂಟಿಬಯೋಟಿಕ್ಸ್, ಇನ್ನೊಂದು ಅಸಿಡಿಟಿಗೆ ಇಂಜೆಕ್ಷನ್, ಆಮೇಲೆ ಸ್ಟ್ರೋಕ್ ಸಾರಿ ಫಿಟ್ಸ್ ಬರದೇ ಇರೋ ಹಾಗೆ ಇಂಜೆಕ್ಷನ್ನು, ಮತ್ತು ಮೆದುಳು ಚೇತರಿಸ್ಕೊಳ್ಳಿಕ್ಕೆ ಇನ್ನೊಂದು ಪ್ರೊಟೆಕ್ಟಿವ್ ಮೆಡ್ ಮೆಡಿಸಿನ್ಸ್ ಎಲ್ಲ ಕೊಡ್ತೀವಿ. ಇದು ಟ್ರೀಟ್ಮೆಂಟ್. ಸೊ ಹೇಗಾಯಿತು, ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನೆಲ್ಲ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಈ ಟ್ರೀಟ್ಮೆಂಟ್ ಅನ್ನೋದು ಇಲ್ಲಿಗೆ ಮುಗಿಯೋದಿಲ್ಲ. Head Injury ಆದಮೇಲೆ ಪೋಸ್ಟ್ Head Injury ನಾವು ತುಂಬ ಜವಾಬ್ದಾರಿ ಇರುತ್ತೆ. ಆ ಪೇಷಂಟಿಗೆ ರೀಹ್ಯಾಬಿಲಿಟೇಷನ್ ಕೂಡ ನಾವು ಮಾಡಬೇಕಾಗತ್ತೆ. ರೀಹ್ಯಾಬಿಲಿಟೇಷನ್ನಲ್ಲಿ ಮೂರು ಹೆಡ್ಡಿಂಗ್ಸ್ ನಾವು ಕನ್ಸಿಡರ್ ಬೇಕು. ಒಂದು ಫೈನಾನ್ಷಿಯಲ್ ರಿಹ್ಯಾಬಿಲಿಟೇಷನ್, ಇದರಿಂದ ಅವನಿಗೆ ಅಪಘಾತದಿಂದ ಅವನಿಗೆ ಖರ್ಚು ವೆಚ್ಚ ಆಗಿ ಅದು ಫೈನಾನ್ಷಿಯಲ್ ಅವನಿಗೆ ಬರ್ಡನ್ ಆಗಿರುತ್ತೆ, ಅವನಿಗೆ ಅದನ್ನು ರಿಹ್ಯಾಬಿಲಿಟೇಷನ್ ಮಾಡಬೇಕಾಗತ್ತೆ. ಎರಡನೇದು, ಮಾನಸಿಕವಾಗಲೂ ಕೂಡ ಇವನು ಕುಗ್ಬಿಟ್ಟಿರ್ತಾನೆ, ಅವನಿಗೆ ಅದನ್ನು ಕೂಡ ರೀ ನಾವೆಲ್ಲ ಸೊ ಅವನ ಸುತ್ತಮುತ್ತ ಇರೋ ಜನರು, ಬೇಕಾದವರು, ಡಾಕ್ಟ್ರುಗಳು, ಅವನು ಟ್ರೀಟ್ ಮಾಡೋ ಡಾಕ್ಟ್ರು ಅವನನ್ನು ಸರಿಯಾಗಿ ಮಾನಸಿಕವಾಗಿ ಒಂದು ಬಲ, ಸದೃಢ, ಬೇಜಾರು ಮಾಡೋ ಬೇಜಾರಿರೋ ಮನಸ್ಸನ್ನು ಅಂತ ಲವಲವಿಕೆ ಮಾಡಬೇಕು ಅನ್ನೋದನ್ನು ಕೂಡ ಇಂಪಾರ್ಟೆಂಟ್. ಇದಲ್ದಲೇ ಈ ಆಕ್ಸಿಡೆಂಟ್ ಆಗಿ ಅವನಿಗೆ ಒಂದು ದೇಹದಲ್ಲಿ ಅಂಗ ನ್ಯೂನತೆ ಆಗ್ಬೋದು. ಅವಾಗೇನಾಗುತ್ತೆ, ಅವನ ಕೆಲಸ ಹೋಗ್ಬೋದು. ಆಗ ಮಾಡುತ್ತಿರುವ ಕೆಲಸವನ್ನು ಮತ್ತೆ ಮಾಡೋ ರೀತಿ ಆಗಿ ಅಥವಾ ಅದಕ್ಕಿಂತ ಸಣ್ಣ ಪ್ರಮಾಣದಲ್ಲಿ ಇನ್ನೊಂದು ಕೆಲಸ ಮಾಡೋದನ್ನು ಕೂಡ ಅವನಿಗೆ ಕಿ ಗೈಡ್ ಮಾಡಬೇಕು ಅನ್ನೋದನ್ನು ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ನಾನು ಇಷ್ಟು ಹೇಳಿ ನನ್ನ ಮಾತುಗಳನ್ನು ಈ ಹೆಡ್ ಇಂಜುರೀಸ್ ಸಂಬಂಧಪಟ್ಟಂಗೆ ನಾನು ಹಂಚಿಕೊಂಡಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.